ಇದಕ್ಕೆ ನೀರು ತುಂಬಿಸುವಂತ ಕೆಲಸನ ಮಾಡ್ತಿದ್ದೀರಿ. ಭೂಮಿ ಪೂಜೆ ಏನ್ ಹೇಳ್ತೀರಿ ಸರ್?
ಒಂದು ವಿಶೇಷವಾದಂಥ ಪ್ರಕಟಣೆ ಮತ್ತು ಮನವಿ. ನಾಳೆ ಬೆಳಗ್ಗೆ 9:30 ಗಂಟೆಗೆ KR ಸರ್ಕಲಿಂದ KSCA ಸರ್ಕಲ್ವರೆಗೂ ತ್ರಿವರ್ಣ ನಮ್ಮ ರಾಷ್ಟ್ರೀಯ ಧ್ವಜ ಹಿಡಿದು ಈ ದೇಶದ ಎಲ್ಲ ನಮ್ಮ ಸೈನಿಕರಿಗೆ ಗೌರವನ ಸಲ್ಲಿಸಿ, ಭಾರತದ ಏನು ನಮ್ಮ ಭಾರತದಲ್ಲಿ ಏನು ಒಂದು ಪರಿಸ್ಥಿತಿ ಉಂಟಾಗಿದೆ ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ನಾವು ಒಂದು ಮಾರ್ಚನ್ನು ಮಾಡಬೇಕು ಅಂತೇಳಿ ತ್ರಿವರ್ಣ ಧ್ವಜ ಹಿಡಿದು ನಾವು ತೀರ್ಮಾನ ಮಾಡಿದ್ದೇವೆ. ಇದಕ್ಕೆ ಪಾರ್ಟಿ ಪಕ್ಷ ಏನೂ ಇಲ್ಲ, ಎಲ್ಲ ಪಾರ್ಟಿಯವರು ಕೂಡ ನಾನು ಆಹ್ವಾನಿಸ್ತಾ ಇದ್ದೇನೆ. ಯಾರು ಅವರ ಎಲ್ಲ ಸಂಘಟನೆಯವ್ರಿಗೂ ಆಹ್ವಾನಿಸ್ತಾ ಇದ್ದೇನೆ. ಯಾವುದೇ ಸಂಘಟನೆ ಇರ್ಬೋದು, ಸರ್ಕಾರಿ ನೌಕರಿ ಇರ್ಬೋದು, ಖಾಸಗಿಯವರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಪಕ್ಷದವ್ರು ಇರ್ಬೋದು, ಎಲ್ಲರೂ ಕೂಡ ತ್ರಿವರ್ಣ ಧ್ವಜವನ್ನು ಹಿಡಿದು KR ಸರ್ಕಲಿಂದ 9:30 ಗಂಟೆಗೆ ಭಾಗವಹಿಸಬೇಕು. ಸರ್ಕಾರಿ ನೌಕರ ಸಂಘದವರು ಕೂಡ ನಾವು ಇದರಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಅಧಿಕಾರಿಗಳು ಬರ್ಬೋದು, ಯಾವುದೇ ಪಕ್ಷದವರು ಬರ್ಬೋದು. ಸೊ ಸಂಘಟನೆ, ಕನ್ನಡ ಪರ ಸಂಘಟನೆ ಇರ್ಬೋದು, ಚಲನಚಿತ್ರ ವಾಣಿಜ್ಯ ಮಂಡಳಿ ಇರ್ಬೋದು, ಇಂಡಸ್ಟ್ರೀಸು ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಕರಿರ್ಬೋದು, ಎಲ್ಲರೂ ಕೂಡ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಸೊ ಮುಖ್ಯಮಂತ್ರಿಗಳು ಕೂಡ ಮತ್ತು ಎಲ್ಲ ಕ್ಯಾಬಿನೆಟ್ ಮಿನಿಸ್ಟ್ರು ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲರೂ ಕೂಡ 9:30ಗೆ ಬಂದು ಜಸ್ಟ್ ಒಂದು ಮುಕ್ಕಾಲು ಗಂಟೆ ಆಗ್ತದೆ ಅಷ್ಟೇ, ವಿಧಾನಸೌಧ ಎದುರುಗಡೆ ರಾಷ್ಟ್ರಧ್ವಜ ಹಿಡಿದು KR ಸರ್ಕಲ್ನಿಂದ ಗೌರವನ ಸಲ್ಲಿಸುವಂಥದ್ದು, ಐಕ್ಯತೆಯನ್ನು ಮಾಡೋದು, ಅವರು ಮಾಡಿದಂಥ ನಮ್ಮ ದೇಶದ ಗೌರವನ ರಕ್ಷಣೆ ಮಾಡಿದಂಥ ಯೋಧರಿಗೆ ನಮನವನ್ನು ಸಲ್ಲಿಸುವಂಥದ್ದು, ಸರ್ಕಾರದ ಪರವಾಗಿ ನಿಲ್ಲುವಂಥದ್ದು, ಇದು ನಮ್ಮ ಧೋರಣೆ ಆಗಿದೆ. ಸೊ ಎಲ್ಲರಿಗೂ ಕೂಡ ಭಾಗವಹಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಇದೇ ಅಫಿಷಿಯಲ್ ಇನ್ವಿಟೇಷನ್ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ನಾನು ಬೆಂಗಳೂರು ನಗರದ ಮಂತ್ರಿ ಆಗಿರೋದ್ರಿಂದ ನಾನೇ ಎಲ್ಲರೂ ಕೂಡ ಆಹ್ವಾನವನ್ನು ರಾಜ್ಯದ ಕೇಂದ್ರ ಸ್ತರದಿಂದ ಇದನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ.